ನವಗ್ರಹಗಳಲ್ಲಿ ಒಬ್ಬನಾದ ಮಂಗಳನಿಗೂ ಗಣೇಶನಿಗೂ ಏನು ಸಂಬಂಧ? ಈ ಅಂಗಾರಕ ಚತುರ್ಥಿ ಹೇಗೆ ಶುರುವಾಯಿತು? ಇದರ ಹಿಂದಿನ ಕಥೆ ಏನು ತಿಳ್ಕೊಳ್ಳೋಣ ಬನ್ನಿ. ಇಂತಹ ಇನ್ನ ಹೆಚ್ಚಿನ ಕಥೆಗಳನ್ನ ನೋಡೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಒಮ್ಮೆ ಶಿವ ದೀರ್ಘವಾದ ತಪಸ್ಸಿನಿಂದ ಎಚ್ಚರವಾದಾಗ ಅವನ ಮೂರನೇ ಕಣ್ಣು ತೆರೆಯುತ್ತೆ. ಆಗ ಆ ಕಣ್ಣಿನಿಂದ ಒಂದು ಕೆಂಪು ಬೆಂಕಿಯ ಉಂಡೆ ಹೊರಬರುತ್ತೆ. ಆ ಬೆಂಕಿಯ ಉಂಡೆ ಎಷ್ಟು ವೇಗ ಮತ್ತು ತೀಕ್ಷ್ಣವಾಗಿರುತ್ತೆ ಅಂದ್ರೆ ಅದು ಕೈಲಾಸವನ್ನ ದಾಟಿ ಹೊರಬಂದು ಭೂಮಿಯ ಗರ್ಭವನ್ನ ಸೇರುತ್ತೆ. ಆ ಬೆಂಕಿ ಉಂಡೆಯ ಮಗುವಾಗಿ ಭೂಮಿಯ ಗರ್ಭದಿಂದ ಹುಟ್ಟಿದವನೇ ಈ ಅಂಗಾರಕ. ಇವನ ಬಣ್ಣ ಕೆಂಪಾಗಿದ್ದರಿಂದ ಇವನಿಗೆ ಅಂಗಾರಕ ಅನ್ನೋ ಹೆಸರು ಬಂತು. ಇವನಿಗೆ ಮಂಗಳ ಅಥವಾ ಕುಜ ಅನ್ನೋ ಹೆಸರಿನಿಂದಲೂ ಸಹ ಕರೀತಾರೆ. ಇವನು ಅಪಾರವಾದ ಗಣೇಶನ ಭಕ್ತ. ವಿದ್ಯಾಭ್ಯಾಸದಲ್ಲಿ ವೇದ, ಶಾಸ್ತ್ರ ಮತ್ತೆ ಗಣೇಶನ ಮಂತ್ರಗಳನ್ನು ಸಹ ಕಲ್ತಿರ್ತಾನೆ. ಒಮ್ಮೆ ಇವನು ಗಣೇಶನ ಕುರಿತಾಗಿ ಬಹಳ ವರ್ಷಗಳ ಕಾಲ ದೀರ್ಘವಾದ ತಪಸ್ಸನ್ನ ಆಚರಿಸ್ತಾನೆ. ಇವನ ತಪಸ್ಸಿನಿಂದ ಸಂತುಷ್ಟನಾದ ಗಣೇಶ ಪ್ರತ್ಯಕ್ಷನಾಗಿ ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳ್ತಾನೆ. ಅದಕ್ಕೆ ಅಂಗಾರಕ, ನನ್ನ ದಿನವಾದ ಮಂಗಳವಾರ ನಿನ್ನ ಪೂಜೆಗೆ ವಿಶೇಷ ದಿನವಾಗಬೇಕು ಮತ್ತು ನಿನ್ನ ಪೂಜೆಗೆ ನನ್ನ ಹೆಸರು ಶಾಶ್ವತವಾಗಿ ಜೋಡಣೆಯಾಗಬೇಕು ಅಂತ ವರವನ್ನ ಕೇಳ್ತಾನೆ. ಅದಕ್ಕೆ ಗಣೇಶ ತಥಾಸ್ತು ಅಂತ ಅವನಿಗೆ ಆಶೀರ್ವದಿಸಿ ಅವನ ಬೇಡಿಕೆಗಳನ್ನ ಈಡೇರಿಸ್ತಾನೆ. ಅಂದಿನಿಂದ ಈ ಮಂಗಳವಾರದ ದಿನ ಬರುವ ಚತುರ್ಥಿ ಅಂಗಾರಕ ಚತುರ್ಥಿಯಾಯಿತು. ಹಾಗಾಗಿ ಈ ವಿಶೇಷ ದಿನ ವ್ರತವನ್ನ ಆಚರಿಸಿ ಗಣೇಶನ ಪೂಜೆಯನ್ನ ಮಾಡುವವರಿಗೆ ವಿಶೇಷ ಫಲಗಳು ಲಭಿಸುತ್ತೆ. ಗಣೇಶನ ಆಶೀರ್ವಾದದಿಂದ ಅವರ ಜೀವನದಲ್ಲಿನ ಸಂಕಷ್ಟಗಳು ಪರಿಹಾರವಾಗುವುದರ ಜೊತೆಗೆ ಅವರ ಜಾತಕದಲ್ಲಿರುವ ಮಂಗಳ ದೋಷಗಳು ಸಹ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಅಲ್ಲದೆ ಈ ಒಂದು ದಿನ ಆಚರಿಸುವ ವ್ರತ ವರ್ಷವಿಡೀ ಆಚರಿಸುವ ವ್ರತಗಳಿಗೆ ಸಮಾನವಾದದ್ದು ಅನ್ನೋ ನಂಬಿಕೆ ಸಹ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಇನ್ನಷ್ಟು ಇಂತಹ ಕತೆಗಳನ್ನು ತಿಳ್ಕೊಳ್ಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.